ಅಯ್ಯೋ ವ್ಯೂ ನೋಡಿ, ಜಟಾಯು ಇಲ್ಲೂ ಕೂಡ ಬಂದಿತ್ತು ಅನ್ನೋ ಸಿಂಬಲ್ ಇದು. ನೋಡಿ ವ್ಯೂ ಮಾತ್ರ ಸಖತ್ತಾಗಿದೆ. ಚಿಕ್ಕ ಚಿಕ್ಕ ಇರುವೆಗಳ ಥರ ಎಲ್ಲರೂ ಕಾಣಿಸ್ತಿದ್ದಾರೆ. ಮತ್ತೆ ನೋಡಿ ನೀರು ಮತ್ತೆ ಉತ್ಪತ್ತಿ ಆಯಿತು, ಬರ್ತಾನೆ ಇರುತ್ತೆ ನೀರು. ಚೀಫನ್ ಜರುಗಿಸ್ತಾ ಇದ್ದೀನಿ. ಬಾಸು ನಮಸ್ಕಾರ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಚೆನ್ನಾಗಿರ್ಬೇಕು ಅಂತ ಬಯಸ್ತಾ ಇದ್ದೀನಿ. ವಿಜಯನಗರ ಸಾಮ್ರಾಜ್ಯದ ರಾಜರು ನಿರ್ಮಿಸಿದಂಥ ದೇವಸ್ಥಾನ ಹಾಗೂ ಸೀತಾದೇವಿಯ ಹೆಜ್ಜೆ ಗುರುತು ಕಂಡುಹಿಡಿದಂಥ ಸ್ಥಳ ಲೇಪಾಕ್ಷಿಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಬರೀ ಕಲ್ಲಲ್ಲೇ ನಿರ್ಮಾಣ ಆಗಿರುವಂಥ ದೇವಸ್ಥಾನ ಲೇಪಾಕ್ಷಿ ವೀರಭದ್ರೇಶ್ವರ ದೇವಸ್ಥಾನ. ಬರೀ ಕಲ್ಲಲ್ಲೇ ಕೆತ್ತನೆ ಆಗಿದೆ. ಇದು 16ನೇ ಶತಮಾನ, ಅಂದರೆ 1530ನೇ ವರ್ಷದಲ್ಲಿ ಇದು ಕೆತ್ತನೆ ಆಗಿರುವಂಥ ದೇವಸ್ಥಾನ. ಈಗಿನ ಕಾಲದ ಹಾಗೆ ಯಾವುದೇ ಪಿಲ್ಲರು ಮತ್ತೊಂದು ಇಲ್ಲ. ನೋಡಿ ವಿಜಯನಗರ ಸಾಮ್ರಾಜ್ಯದ ಎಲ್ಲ ಹೇಗಿರುತ್ತೆ ಕಂಬಗಳು, ಅದೇ ಥರ ಇಲ್ಲಿ ಡಿಸೈನ್ ಮಾಡಿದ್ದಾರೆ. ಡಿಸೈನ್ ಮಾಡಿ ನಿರ್ಮಿಸಿದಂಥ ದೇವಸ್ಥಾನ. ಮೇಲ್ಗಡೆ ಎಲ್ಲ ಪೇಂಟಿಂಗ್ಸು ನೋಡಿ ಎಷ್ಟು ಚೆನ್ನಾಗಿದೆ ಪೇಂಟಿಂಗು. ಪುರಾತನವಾದಂಥ ದೇವಸ್ಥಾನ. ಸುಮಾರು ಯಾತ್ರಿಕರು ಹಾಗೂ ಪ್ರವಾಸಿಗರು ಇಲ್ಲಿ ಬಂದು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಕೆಳಗಡೆ ಎಲ್ಲ ಈ ಥರ ನೋಡಿ ಎಲ್ಲ ಕಲ್ಲುಗಳಲ್ಲೇ ನಿರ್ಮಾಣ ಆಗಿದೆ. ಇಲ್ಲಿನ ದೇವರು ಶ್ರೀ ವೀರಭದ್ರೇಶ್ವರ ಸ್ವಾಮಿ ಮತ್ತು ದುರ್ಗಾದೇವಿ. ದೇವಸ್ಥಾನದೊಳಗಡೆ ವಿಡಿಯೋ ತೆಗೆಯೋಕ್ಕೆ ಅನುಮತಿ ಇಲ್ಲ, ಅದಕ್ಕೆ ಆಚೆಯಿಂದಾನೇ ತೆಗಿತಾ ಇದ್ದೀನಿ. ಕಂಬ ಕಂಬಕ್ಕೂ ಒಂದೊಂದು ಡಿಸೈನು, ನಮ್ಮ ಒಂದು ಇತಿಹಾಸ ಹೇಳ್ತಿದೆ ಈ ಒಂದು ಕಂಬಗಳು. ಇತಿಹಾಸ ತಿಳ್ಕೊಳ್ಳೋದು ತುಂಬ ಕಷ್ಟ, ಆದರೆ ಯಾವ ಥರ ಎಷ್ಟು ಚೆನ್ನಾಗಿ ಶಿಲ್ಪಿಗಳು ಕೆತ್ತಿದ್ದಾರೆ ನೋಡಿ. ಎಲ್ಲ ಕಂಬಗಳು, ಸುಮಾರು ಕಂಬಗಳು ವಿಜಯನಗರ ಸಾಮ್ರಾಜ್ಯವನ್ನು ಹೋಲುತ್ತೆ. ಸುತ್ತಲೂ ಕೂಡ ನಿಮಗೆ ಈ ಕಲ್ಲುಗಳೇ ಕಾಣಿಸುತ್ತೆ. ಎಲ್ಲ ಸ್ತಂಭಗಳು ಒಂಥರ, ಆದರೆ ಈ ಸ್ತಂಭನೇ ಒಂದು ಸ್ಪೆಷಲ್. ಈ ಸ್ತಂಭ ನೋಡ್ಕೊಂಬಿಡಿ. ಕೆಳಗಡೆ ನೋಡಿ ಗ್ಯಾಪು. ಈ ಸ್ತಂಭ ಕೆಳಕ್ಕೆ ಕೂತಿಲ್ಲ, ಯಾವ ಥರ ಡಿಸೈನು ಆರ್ಕಿಟೆಕ್ಚರ್ ಮಾಡಿದ್ದಾರೆ ನೋಡಿ. ಈ ಸ್ತಂಭ ಸ್ಪೆಷಲ್ಲೇ ಇದು, ಚಮತ್ಕಾರ ಅಂತಾರಲ್ಲ ಅದೇ ರೀತಿ. ನಾಲ್ಕು ಕಡೆನೂ ಕೆಳಗಡೆ ಹೊಂದಿಲ್ಲ ಇದು. ಎಷ್ಟು ಗ್ಯಾಪ್ ಇದೆ ನೋಡಿ.
ನಿಮಗೆ ಎಕ್ಸಾಂಪಲ್ ತೋರಿಸ್ತೀನಿ ಈಗ. ನ್ಯೂಸ್ ಪೇಪರನ್ನು ಇವಾಗ ಈ ಸ್ತಂಭದ ಕೆಳಗೆ ಇಡ್ತಾ ಇದ್ದೀನಿ. ಈ ಕಡೆ ಇಟ್ಬಿಟ್ಟು ನೋಡಿ ಜರುಗಿಸ್ತಾ ಇದ್ದೀನಿ. ಇದು ಈ ಎಂಡಿಗೆ ಬರುತ್ತೆ, ಈ ಕಡೆ ಬರುತ್ತೆ ನೋಡಿ. ಎಷ್ಟು ಅದ್ಭುತವಾದ ಆರ್ಕಿಟೆಕ್ಚರ್ ಮಾಡಿದ್ದಾರೆ ಆಗಿನ ಶಿಲ್ಪಿಗಳು. ನ್ಯೂಸ್ ಪೇಪರ್ ಅಂತ ಅಲ್ಲ, ಈಗ ಕರ್ಚೀಫನ್ನು ಕೂಡ ಇಡ್ತೀನಿ ನೋಡಿ. ಕರ್ಚೀಫನ್ನು ಜರುಗಿಸ್ತಾ ಇದ್ದೀನಿ. ಈ ಸ್ತಂಭದ ಕೆಳಗೆ ಕರ್ಚೀಫ್ನ ಇಟ್ಟಿದ್ದೀನಿ. ಯಾವ ಥರ ಬರುತ್ತೆ ನೋಡಿ. ನಾಲ್ಕು ಮೂಲೆಗಳು ಕೂಡ ನೀವು ಜರುಗಿಸ್ಕೋಬೋದು ನೋಡಿ. ಆ ಕಡೆ ಇಟ್ಟಿದ್ದು ಈ ಕಡೆ ಬಂತು. ಗುರುವೇ, ಈ ಶಿವಲಿಂಗನ ಚೆನ್ನಾಗಿ ನೋಡ್ಕೊಳ್ಳಿ. ಇಲ್ಲಿ ಕೆತ್ತನೆ ಮಾಡ್ತಾ ಇರೋಂಥ ಶಿಲ್ಪಿಗಳು ಈ ಶಿವಲಿಂಗನ ಬರೀ ಅರ್ಧ ಗಂಟೆಯಲ್ಲಿ ಕೆತ್ತಿರ್ತಾರೆ. ಈ ಅರ್ಧ ಗಂಟೆಯಲ್ಲಿ ಕೆತ್ತಿರೋದು ನೋಡಿ ಇವರಿಗೆ ಅಡುಗೆ ಮಾಡ್ತಾ ಇರೋಂಥ ಒಬ್ಬ ಶಿಲ್ಪಿಯ ಪತ್ನಿ ಇಷ್ಟು ಬೇಗ ಕೆತ್ತಿದ್ರಾ ಅಂತ ಕೇಳ್ತಾಳೆ. ಅವರ ಆಶ್ಚರ್ಯದಿಂದ ಈ ಒಂದು ಶಿವಲಿಂಗನೇ ಭಿನ್ನ ಆಗ್ಬಿಡುತ್ತೆ ನೋಡಿ. ಅಲ್ಲಿ ಗೆರೆಗಳು ಬಿದ್ದಿರೋದೆಲ್ಲ ಎಲ್ಲ ಭಿನ್ನ ಆಗಿರೋದೆ. ಆದ್ರಿಂದ ಶಿವಲಿಂಗನ ಪೂರ್ತಿ ಮಾಡ್ದೇನೆ ಅವರು ಒಂದು ದೇವಸ್ಥಾನನ ಕಟ್ಟದೆ ಹಾಗೆ ಬಿಟ್ಬಿಡ್ತಾರೆ. ಇದು ಓಪನಲ್ಲೇ ಇರುತ್ತೆ. ಭಿನ್ನ ಆಗಿರೋ ಕಾರಣಕ್ಕೆ ಮೇಲ್ಗಡೆ ಎಲ್ಲ ನಾಗರಾವು, ಕೆಳಗಡೆ ಶಿವಲಿಂಗ, ಆ ಥರ ಇದನ್ನ ಒಂದು ಕೆತ್ತನೆ ಮಾಡಿರ್ತಾರೆ. ಆಗ ಆ ಶಿಲ್ಪಿಗೆ ಕೋಪ ಬಂದು ಕಣ್ಣುಗಳನ್ನೇ ಕಿತ್ತು ಅಲ್ಲಿ ಕಾಣಿಸ್ತಾ ಇರೋ ಗೋಡೆಗೆ ಹಾಕ್ಬಿಡ್ತಾರೆ. ನೋಡಿ, ಅಲ್ಲಿ ಅವು ಕಣ್ಣುಗಳು ಅಂತ ಹೇಳ್ತಾರೆ ಇಲ್ಲಿನ ಹಿರಿಯರು. ನೋಡಿ, ಇದೇ ರೂಮಲ್ಲೇ ಎಲ್ಲ ಶಿಲ್ಪಿಗಳಿಗೆ ಅಡುಗೆಯನ್ನು ಮಾಡ್ತಾ ಇದ್ದಂಥ ಕೊಠಡಿ ಇದು. ಸದ್ಯಕ್ಕೆ ಕ್ಲೋಸ್ ಆಗಿದೆ. ದೊಡ್ಡ ಕಲ್ಲಲ್ಲೇ ಈ ಶಿವಲಿಂಗನ ಕೆತ್ತನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಗುರು, ತುಂಬ ಒಳ್ಳೆ ಪ್ಲೇಸು. ಇಂಥ ಪ್ಲೇಸುಗಳಿಗೆ ನಾವು ಬರ್ತಾ ಇರಬೇಕು. ಒಂದೇ ಕಲ್ಲಲ್ಲೇ ಶಿವಲಿಂಗ ಮತ್ತು ಈ ಥರ ಆರ್ಕಿಟೆಕ್ಚರ್ ಮಾಡಿದ್ದಾರೆ. ಈ ಥರ ಗಣಪತಿ ಕೂಡ ಕೆತ್ತನೆ ಮಾಡಿದ್ದಾರೆ. ಇಂಜಿನಿಯರ್ಗಳೆಲ್ಲ ಏನು ಮಾಡಬೇಕು ಆಗಿನ ಶಿಲ್ಪಿಗಳ ಮುಂದೆ. ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಇದೆಲ್ಲ ಆ್ಯಕ್ಚುಲಿ ಕಲ್ಲಿನ ಪ್ರದೇಶ. ಇಲ್ಲಿರೋ ಕಲ್ಲನ್ನೇ ತಗೊಂಡು ಇಲ್ಲಿನ ದೇವಸ್ಥಾನ ಕೆತ್ತನೆ ಮಾಡಿರೋದು ವಿಜಯನಗರ ಸಾಮ್ರಾಜ್ಯದ ರಾಜ್ಯಪಾಲರಾದಂಥ ವೀರಪ್ಪನ್ ಸ್ವಾಮಿ ಮತ್ತು ವೀರಣ್ಣ ಎಂಬ ಸಹೋದರರಂತೆ ಇದನ್ನು ನಿರ್ಮಾಣ ಮಾಡಿರೋದು. ಪ್ಲೇಸ್ ನೋಡಿ, ಎಲ್ಲ ಒಂದು ವಿಗ್ರಹಗಳನ್ನ ಕೆತ್ತನೆ ಮಾಡೋಕ್ಕೆ ಬಳಸ್ಕೊತಿದ್ದಂಥ ಸ್ಥಳ ಅಂತ ಇದು. ಎಲ್ಲ ಬರೀ ಬೈಲಲ್ಲಿ ಎಲ್ಲ ಒಂದು ಸ್ತಂಭಗಳನ್ನ ಇಲ್ಲೇ ರೆಡಿ ಮಾಡಿ ಇಲ್ಲಿಂದ ಎತ್ಕೊಂಡೋಗಿ ಅಲ್ಲಿ ಜೋಡಿಸಿರೋ ಅಂಥದ್ದು. ಯಾವ್ಯಾವುದೋ ಸ್ಥಳಗಳಿಗೆ ವಿದೇಶಿಗಳು ಆಡ್ತಿರ್ತೀರ, ಇಂಥ ಸ್ಥಳಗಳಿಗೆ ಒಂದ್ಸರಿ ಭೇಟಿ ಕೊಡಿ. ಅದ್ಭುತವಾಗಿದೆ.
ದೇವಸ್ಥಾನ ಅಂತ ನೀವು ಅರ್ಥ ಮಾಡ್ಕೊತೀರಾ ಆಮೇಲೆ. ಅಬ್ಬಬ್ಬಬ್ಬ, ನೋಡಿ ಗುರು, ಸೀತಾದೇವಿಯ ಹೆಜ್ಜೆ ಗುರುತು. ಈ ಲೇಪಾಕ್ಷಿಯಲ್ಲಿ ಕೂಡ ಸೀತಾದೇವಿ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಚಮತ್ಕಾರ ಅಂತ ಹೇಳಿದ್ನಲ್ಲ ಈ ದೇವಸ್ಥಾನಗಳಲ್ಲಿ. ಈ ದೇವಸ್ಥಾನದಲ್ಲಿ ಇದು ಚಮತ್ಕಾರ ಅಲ್ಲ, ಪುರಾಣ. ಈ ಹೆಜ್ಜೆ ಗುರುತಲ್ಲಿ ಸೀತಾದೇವಿ ನೀರು ಬರೋ ಹಂಗೆ ಮಾಡಿರ್ತಾರೆ. ಈ ನೀರನ್ನ ಈಗ ನಿಮ್ಮ ಕಣ್ಮುಂದೆನೇ ನೋಡಿ ಈಗ ತೆಗೆದಾಕ್ಬಿಡ್ತೀನಿ, ಆದರೆ ಮತ್ತೆ ಉತ್ಪತ್ತಿ ಆಗುತ್ತೆ. ಈ ಹೆಜ್ಜೆಯಲ್ಲಿ ನೀರೆಲ್ಲ ತೆಗಿತಾ ಇದ್ದೀನಿ. ನೀರು ಮತ್ತೆ ಉತ್ಪತ್ತಿ ಆಯಿತು, ಬರ್ತಾನೆ ಇರುತ್ತೆ ಡ್ರಾಪ್ ಡ್ರಾಪು. ಹೆಜ್ಜೆಯಲ್ಲಿ ನೀರು ಬರೋಕ್ಕೆ ಕಾರಣ ಜಟಾಯ ಮಂಗಳಮಲ್ಲಿ ಜಟಾಯು ರೆಕ್ಕೆಗಳನ್ನ ಹೊಡೆದು ಬಿಸಾಕಿರ್ತಾರೆ ರಾವಣ. ಆಗ ಅಲ್ಲಿಂದ ಮತ್ತೆ ಸೀತಾದೇವಿಗೋಸ್ಕರ ಇಲ್ಲಿವರೆಗೂ ಜಟಾಯು ಬರುತ್ತೆ. ಆ ಜಟಾಯು ಬದುಕಿರಲಿ ಅಂತ ಹೇಳಿ ಈ ಪಾದದಲ್ಲಿ ನೀರು ಬರೋ ಹಂಗೆ ಮಾಡಿ ಈ ನೀರನ್ನ ಕುಡಿಯೋ ಥರ ಆಗುತ್ತೆ ಜಟಾಯು. ರಾಮ ಬರೋವರೆಗೂ ಅದು ಬದುಕೇ ಇರುತ್ತೆ ಈ ನೀರನ್ನು ಕುಡಿದು. ನೋಡಿ ಬಾಸು, ನೀರು ಬರ್ತಾನೆ ಇದೆ. ನೋಡಿ ಗುರು, ಇಲ್ಲಿನ ಶಿಲ್ಪಿಗಳು ಊಟ ತಿನ್ನೋದಕ್ಕೋಸ್ಕರ ರೆಡಿ ಮಾಡ್ಕೊಂಡಿರೋ ತಟ್ಟೆ ಅಂತ ಇದು. ಹಾಕೊಳ್ಳೋಕ್ಕೆ ಸುತ್ತಲೂ ಈ ಒಂದು ಪಲ್ಯಗಳು, ಸಾಂಬಾರು ಅದು ಇದು ಹಾಕೊಳ್ಳೋಕ್ಕೆ ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ದಾರೆ. ಮೂರು ರೆಡಿ ಮಾಡಿದ್ದಾರೆ, ಮೂರು ಜನ ಒಂದೇ ಸರಿ ತಿನ್ನೋಕ್ಕೆ. ಲೇಪಾಕ್ಷಿ ಸ್ಥಳದಲ್ಲಿ ತಿಳ್ಕೊಳ್ಳೋಕ್ಕೆ ಎಷ್ಟಿದೆ ನೋಡಿ. ನಂದಿ ಸ್ಟ್ಯಾಚು ಕೂಡ ನಿಮಗೆ ಇದೆ. ಈ ನಂದಿ ಸ್ಟ್ಯಾಚ್ಯೂ ಇವತ್ತಿಗೂ ಬೆಳೀತಿದೆ ಅನ್ನೋ ಮಾತಿದೆ. ಇಲ್ಲೇ ಹುಟ್ಟಿರೋ ಅಂತ ಸ್ಟ್ಯಾಚು ಅಂತ ಹೇಳ್ತಾರೆ. ಜಟಾಯು ಕೂಡ ಅಲ್ಲಿ ಕಾಣಿಸ್ತಾ ಇದೆ. ವ್ಯೂ ಚೆನ್ನಾಗಿದೆ. ಇವಾಗ ಅಲ್ಲಿ ಮ್ಯಾಲಕ್ಕೆ ಹೋಗ್ಬೇಕು ನಾವೀಗ. ಮ್ಯಾಲಕ್ಕೆ ಹೋದ್ರೆ ಜಟಾಯುನ ನೋಡ್ಬೋದು. ಹೋಗೋಣ ಬನ್ನಿ. ಜಟಾಯು ಇರೋ ಬೆಟ್ಟಕ್ಕಾದ್ರೆ ಹತ್ಬಿಟ್ಟಿದ್ದೀನಿ ನೋಡಿ. ವ್ಯೂ ಮಾತ್ರ ಸಖತ್ತಾಗಿದೆ. ಚಿಕ್ಕ ಚಿಕ್ಕ ಇರುವೆಗಳ ಥರ ಎಲ್ಲರೂ ಕಾಣಿಸ್ತಿದ್ದಾರೆ ಕೆಳಗಡೆ. ಎಲ್ಲರೂ ಜಮೀನುಗಳು, ಒಂದು ವ್ಯವಸಾಯ ಭೂಮಿ ಅದು. ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಿದೆ. ಒಳ್ಳೆ ವ್ಯೂ ಪಾಯಿಂಟ್ ಇದು. ನಮ್ಮ ಕರ್ನಾಟಕಕ್ಕೆ ಹಂಪಿ ಹೇಗೋ ಈ ಆಂಧ್ರ ಪ್ರದೇಶಕ್ಕೆ ಈ ಲೇಪಾಕ್ಷಿ ಹಾಗೆ. ನೀವು ಈ ಒಂದು ಪರಿಸರನ ಎಂಜಾಯ್ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ನಾನು ಈ ಒಂದು ಲೊಕೇಶನ್ನ ಕೊಟ್ಟಿರ್ತೀನಿ, ಎಂಜಾಯ್ ಮಾಡಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ವಿಡಿಯೋಲ್ಲಿ ಸಿಗೋವರೆಗೂ ಎಲ್ಲರೂ ಹುಷಾರಾಗಿರಿ, ಕ್ಷೇಮವಾಗಿರಿ. ಎಲ್ಲರಿಗೂ ನಮಸ್ಕಾರ.